ನಮಸ್ತೆ, ಏನಾಗಿದೆ ಅಂತ ಹೇಳು ದಯವಿಟ್ಟು. ನಿನ್ನೊಳಗೆ ನೀನು ಎಲ್ಲನ ಯಾಕೆ ಮುಚ್ಚಿಟ್ಕೊಳ್ತೀಯ? ನೀನು ಹೀಗೆ ಒಳಗೊಳಗೆ ನೋವು ಅನುಭವಿಸೋದನ್ನು ನೋಡಿದರೆ ನಾನು ಯಾಕಿದ್ದೀನಿ ಅನ್ನಿಸ್ತಿದೆ. ನಮ್ಮ ಜೀವನ ಎಷ್ಟು ಚೆನ್ನಾಗಿರಬೇಕು, ಎಲ್ಲ ತಾಪತ್ರಯಗಳನ್ನ ನಮ್ಮಿಂದ ದೂರ ಇಡಬೇಕು. ಆಗ ಮಾತ್ರ ನೀನು ನನ್ನ ಜೊತೆಯಲ್ಲಿ ಖುಷಿಯಾಗಿರಬಹುದು, ನಾನು ನಿನ್ನ ಜೊತೆ ಖುಷಿಯಾಗಿರ್ಬೋದು. ತನ್ನ ಕೈಗಳಿಂದ ಮುಖ ಮುಚ್ಚಿಕೊಂಡು ಕಣ್ಣೀರು ಕಾಣಿಸ್ದಂತೆ ಕಣ್ಣು ಮುಚ್ಕೊಂಡೆ. ಅವನ ನೋವನ್ನು ನನ್ನಿಂದ ಸಹಿಸ್ಕೊಳ್ಳೋದಕ್ಕಾಗಲಿಲ್ಲ. ನನ್ನ ಕೈಗಳನ್ನ ತೆಗೆದು ನನ್ನ ತೊಡೆ ಮೇಲೆ ತಲೆ ಇಟ್ಕೊಂಡು ಮಲಕ್ಕೊಂಡ. ಆ ದಿನದೊಂದಿಗೆ ಅವನ ಮನಸ್ಸಿನ ಭಾರವೆಲ್ಲ ದೂರ ಆಗಬೇಕು. ಸ್ವಲ್ಪ ಹೊತ್ತಿಗೆಲ್ಲ ನಿದ್ರೆಗೆ ಜಾರ್ದ. ಹಾಗೆ ಕುಳಿತು ಯೋಚಿಸ್ತಾ ಕುಳಿತೆ ನಾನು. ಅವನು ಯಾವಾಗಲೂ ಹೀಗೆ ಚಿಕ್ಕಂದಿನಿಂದಲೂ ಎಲ್ಲವನ್ನ ಒಬ್ಬಂಟಿಯಾಗಿ ಒಳಗೆ ಇಟ್ಕೊಳ್ಳೋದು ಅವನಿಗೆ ಅಭ್ಯಾಸ. ಮುಂದಕ್ಕೆ ಬಾಗಿ ಅವನ ಕೆನ್ನೆ ಮೇಲೆ ಮುತ್ತಿಟ್ಟೆ. ಹಾಗೆ ಹಿಂದಕ್ಕೆ ಒರಗಿ ಕಣ್ಣು ಮುಚ್ಕೊಂಡೆ. ಮತ್ತೊಂದು ಗಂಟೆ ನಂತರ ಅವನು ನನ್ನ ಬಡಿದೆಬ್ಬಿಸ್ದ. ಎಚ್ಚರ ಆಯಿತು. ಕಣ್ಣೆತ್ತಿ ನೋಡಿದೆ. ಫ್ರೆಶ್ ಆಗಿ ಬಾ, ಊಟ ಮಾಡೋಣ ಅಂತ ಹೇಳಿ ಹೊರಟು ಹೋದ. ಮುಖದ ಮೇಲೆ ನೀರು ಚಿಮುಕಿಸ್ಕೊಂಡು ಕೆಳಗೆ ಬಂದೆ. ಅವನು ಊಟ ಕಡ್ಗೆಗಳನ್ನ ಬಿಸಿ ಮಾಡಿ ಊಟದ ಮೇಜಿನ ಮೇಲೆ ಇಟ್ಟಿದ್ದ. ಇಬ್ಬರು ತಿನ್ನಲು ಕುಳಿತುವು. ಅವನು ನನ್ನೊಂದಿಗೆ ಏನನ್ನೂ ಹೇಳ್ತಾ ಇಲ್ಲ. ಅವನಲ್ಲಿ ಎಲ್ಲವನ್ನ ಮುಚ್ಚಿಟ್ಕೊಂಡಿದ್ದಾನೆ ಅನ್ನೋ ಕೋಪ ನನ್ನಲ್ಲಿ. ಅವನ ಪಕ್ಕದಲ್ಲಿ ಕುಳಿತು ಅವನ ತೊಡೆ ಮೇಲೆ ಕುಳಿತು ತಿನ್ನುತ್ತಾ ಹರಟೆ ಹೊಡಿತಿದ್ದ ನಾನು ಅವನಿಗೆ ದೂರವಾಗಿ ಎದುರಿಗೆ ಕುಳಿತು ತಲೆ ಬಗ್ಗಿಸ್ಕೊಂಡು ತಿನ್ನಲು ಶುರು ಮಾಡಿದೆ. ಅವನು ಏನನ್ನೂ ಕೇಳಲಿಲ್ಲ, ಏನನ್ನೂ ಮಾತಾಡಲಿಲ್ಲ. ಸ್ವಲ್ಪ ತಿಂದು ವೇಗವಾಗಿ ರೂಮ್ಗೆ ಹೊರಟು ಬಂದೆ. ಮಂಚದ ಮೇಲೆ ಬೋರ್ಲಾಗಿ ಬಿದ್ದೆ. ಇದ್ದಕ್ಕಿದ್ದಂತೆ ಹಾಗೆ ಬಿದ್ದ ಕಾರಣ ಕೈಗೆ ನೋವಾಯಿತು. ಅದನ್ನು ಕದಲಿಸ್ತಿದ್ರೆ ನೋವಿಲ್ಲ, ಆದರೆ ಭಾರ ಹಾಕಿದ್ರೆ ಮಾತ್ರ ನೋವು ಬರುತ್ತೆ. ಅಯ್ಯೋ ಅಂತ ಚೀರ್ಕೊಂಡು ಮಲಕ್ಕೊಂಡೆ ಕೈ ಒತ್ಕೊಳ್ತಾ. ಕಣ್ಮುಚ್ಕೊಂಡು ನೋವಲ್ಲಿ ಗೊಣಗ್ತಿದ್ದೆ. ನನ್ನ ಮೇಲಿನ ಕೋಪ ಅದರ ಮೇಲೆ ತೋರಿಸಿದ್ರೆ ಹೀಗೆ ಆಗುತ್ತೆ ಅಂತ ಹೇಳ್ತಾ ಅವನು ಬಾಗಿಲು ಲಾಕ್ ಮಾಡ್ದ. ಅವನ ಕಡೆ ಒಂದು ಸಾರಿ ನೋಡಿ ಪಕ್ಕಕ್ಕೆ ತಿರುಗಿ ಮಲಕ್ಕೊಂಡೆ. ಹೇಯ್ ಮಣ್ಣಿನ ಹುಡುಗಿ, ಸ್ನಾನಕ್ಕೆ ಹೋಗು. ಅವನು ತನ್ನ ಶರ್ಟ್ ತೆಗೆದು ತನ್ನ ಪಕ್ಕದಲ್ಲಿ ಮಲಗಿದ್ದು ನನಗೆ ಗೊತ್ತಾಯಿತು. ನಾನು ನಿನ್ನ ಜೊತೆ ಮಾತಾಡ್ತಿಲ್ಲ ಅಂತ ಹೇಳಿದೆ. ಓಹ್, ಒಳ್ಳೆಯದು. ನನ್ನನ್ನು ನನ್ನ ಕೈಯಿಂದಲೇ ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡು ನನ್ನ ಬೆನ್ನಿನ ಮೇಲೆ ತಲೆ ಇಟ್ಕೊಂಡ. ನನ್ನ ಟೀ ಶರ್ಟ್ ಮೂಲಕ ಅವನ ಕೈ ನನ್ನ ಸೊಂಟದ ಬಳಿ ಬಂದು ಆಡಿಸ್ತಿತ್ತು. ಬೇಡ ಅಂತ ಹೇಳಲು ಆಗಲಿಲ್ಲ, ಹಾಗೆಂದು ಸ್ವಾಗತಿಸಲೂ ಆಗಲಿಲ್ಲ. ನನಗೇನು ಗೊತ್ತಿರದಂತೆ ಕಣ್ಣು ಮುಚ್ಚಿಕೊಂಡೆ. ಅವನು ಸುಮ್ಮನಿರ್ತಾನಾ? ಹಿಂಸಿಸೋದಕ್ಕೆ ಸಿದ್ಧ ಆದ. ಅವನ ಬೆರಳುಗಳ ಸ್ಪರ್ಶಕ್ಕೆ ಉಸಿರುಗಟ್ಟಿ ಹೋದಂತ ಅನ್ನಿಸ್ತು. ಇನ್ನು ನನ್ನಿಂದ ಸಾಧ್ಯವಾಗದೆ ಅವನ ಕೈಯನ್ನು ತೆಗೆದು ಉಸಿರು ತೆಗೆದುಕೊಂಡೆ. ಕೊಲ್ತೀಯಾ? ದೂರ ಸರಿಯುತ್ತಾ ಅವನ ಕಡೆ ತಿರುಗಲು ಪ್ರಯತ್ನಿಸಿದೆ. ಆದರೆ ಕೈ ಅಡ್ಡ ಬಂದಿದ್ದರಿಂದ ತಿರುಗಲಾಗಲಿಲ್ಲ. ಅವನು ಹಾಸಿಗೆಯಿಂದ ಕೆಳಗೆ ಇಳೀತಿದ್ದಂತೆಯೇ ಅಯ್ಯೋ ಅನ್ನಿಸ್ತು. ನನ್ನ ಮೇಲೇನಾದರೂ ಕೋಪ ಬಂದಿದೆಯಾ?
ನಾನು ಯೋಚಿಸ್ತಿರುವಾಗಲೇ ನನ್ನನ್ನು ಎರಡು ಕೈಗಳಿಂದ ಎತ್ತಿ ಬಾತ್ರೂಮಿನ ಟಬ್ಗೆ ಹಾಕ್ದ. ಇದ್ದಕ್ಕಿದ್ದಂತೆ ಕೋಪ ಬಂದು ಗಟ್ಟಿಯಾಗಿ ಕಿರ್ಚಿದೆ. ಕಾಲು ಕೈಗಳು ಚೆನ್ನಾಗಿದೆಯಲ್ಲ? ಸರಿಯಾಗಿ 15 ನಿಮಿಷ ಸಮಯ ಕೊಡ್ತೀನಿ. ನೀನು ಹೊರಗೆ ಬಂದರೆ ಸರಿ, ಇಲ್ಲವಾದರೆ ನಾನು ಒಳಗೆ ಬರ್ತೀನಿ. ಒಂದು ಕುತಂತ್ರವಾದ ನಗು ನನ್ನ ಕಡೆ ಎಸೆದು ಬಾಗಿಲು ಹಾಕೋದ. ಅಳೋ ಮುಖ ಮಾಡಿಕೊಂಡು ಸ್ನಾನ ಮಾಡಿ ಟವೆಲ್ ಸುತ್ಕೊಂಡು ಹೊರಗೆ ಬಂದೆ. ಪೂರ್ವ ಪರೀಕ್ಷೆ ಮಾಡೋದಕ್ಕೆ ಮುಂದೆ ಇರ್ತೀಯಲ್ಲ? ಹಾಸಿಗೆ ಒಂದು ಕಡೆ ತಿರುಗಿ ಕೈಯನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಮಲಗಿ ನನ್ನನ್ನೇ ನೋಡ್ತಾ ಹೇಳ್ದ. ನೀನು ನನಗೆ ಬಟ್ಟೆ ಕೊಡೋ ಆಯ್ಕೆ ಇದೆ ಅಂತ ಮರೆತೆ, ಇನ್ನೇನು ಮಾಡಲಿ? ಇನ್ನಷ್ಟು ಕೋಪ ಮಾಡಿಕೊಂಡು ಡ್ರೆಸ್ ನೋಡ್ತಿದ್ರೆ ಹಿಂದಿನಿಂದ ಅಪ್ಕೊಂಡ. ನಿನ್ನ ಈ ನಾಟಕಗಳು ನನ್ನ ಹತ್ರ ನಡೆಯೋದಿಲ್ಲ ಅಂತ ಹೇಳ್ತೀನಿ ಅಂದೆ. ಆದರೆ ನನ್ನ ಭುಜದ ಮೇಲೆ ಆಡ್ತಿದ್ದ ಅವನ ನಾಲಿಗೆ ಸ್ಪರ್ಶಕ್ಕೆ ನನ್ನ ಕೈಯಲ್ಲಿದ್ದ ನನ್ನ ಡ್ರೆಸ್ ನೆಲದ ಮೇಲೆ ಬಿದ್ದು ಹೋಯಿತು. ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡು ಕಬೋರ್ಡ್ಗೆ ಒರಗದೆ. ತಕ್ಷಣವೇ ನನ್ನ ಸುತ್ತ ಕೈ ಹಾಕಿ ತನ್ನ ಕಡೆ ತಿರುಗಿಸ್ಕೊಂಡ. ಮುಖವನ್ನು ಮೇಲೆತ್ತಿ ನನ್ನ ತುಟಿಗಳ ಮೇಲೆ ಮುತ್ತಿಟ್ಬಿಟ್ಟವನು. ಅವನ ಮಾತುಗಳಿಗೆ ಕರಗುವ ನಾನು ಅವನ ಸ್ಪರ್ಶಕ್ಕೆ ಅವನಿಂದ ದೂರ ಇರಲು ಸಾಧ್ಯವೇ? ಅವನ ಅಪ್ಪುಗೆಯಲ್ಲೇ ಸೇರಿಕೊಂಡೆ. ಸಂತೋಷ ನೋವನ್ನು ಹಂಚಿಕೊಳ್ಳಲು ನಾನು ಬಿಟ್ಟರೆ ಅವನಿಗೆ ಯಾರಿದ್ದಾರೆ? ಅವನಿಗೆ ನಾನು ತಡೆ ಹೇಳಲಿಲ್ಲ. ನನ್ನನ್ನು ಎರಡು ಕೈಗಳಲ್ಲಿ ಎತ್ತಿ ಹಾಸಿಗೆಗೆ ಕರೆತಂದ. ನನ್ನ ಕೈಯನ್ನು ದೂರ ಇಟ್ಟು, ನನಗೆ ಈ ಆಲೋಚನೆ ಇರಲೇ ಇಲ್ಲ. ನೀನೇ ಟವಲ್ ಸುತ್ತಕೊಂಡು ಹೊರಗೆ ಬಂದು ನನ್ನನ್ನು ಪರೀಕ್ಷೆ ಮಾಡಿದೆ. ಅವನ ತೀಕ್ಷ್ಣವಾದ ನೋಟವನ್ನು ತಡೆಯೋದಕ್ಕಾಗದೆ ಮುಖವನ್ನು ಪಕ್ಕಕ್ಕೆ ತಿರುಗಿಸ್ಕೊಂಡೆ. ನನ್ನ ಕುತ್ತಿಗೆಯ ಬಳಿ ಮುಖ ಬಚ್ಚಿಟ್ಟುಕೊಂಡು ನನ್ನ ಹೃದಯದವರೆಗೂ ತನ್ನ ತುಟಿಗಳ ಸಹಿ ಹಾಕಿದ. ಬಿಳಿ ಹೊದಿಕೆ ನಮ್ಮ ಮೇಲೆ ಬಂದು ಸೇರ್ತು. ಅವನ ಪ್ರೀತಿಯ ಮಳೆಯಲ್ಲಿ ಸಂಪೂರ್ಣವಾಗಿ ತೊಯ್ದು ಹೋದಂತೆ ಅನ್ನಿಸ್ತು. ನನ್ನ ಹೃದಯದ ಮೇಲೆ ತನ್ನ ಕೆನ್ನೆ ಇಟ್ಕೊಂಡು ನನ್ನ ಸುತ್ತಕೊಂಡು ಮಲಗ್ದ. ಅವನ ಕೆನ್ನೆಯನ್ನು ನೀವರಿಸುತ್ತಾ, ರಾವಣ್, ನೀನಿನ್ನೂ ನನಗೆ ಉತ್ತರ ಹೇಳಲಿಲ್ಲ ಅಂದೆ. ಅದೇನು ಗೊತ್ತಿದ್ದು ಕೇಳಬೇಡ, ಸ್ವಲ್ಪ ಕೋಪದಿಂದ ಅಂದೆ. ಏನೇ ಆಗಲಿ, ಯಾರೇ ತಪ್ಪು ಇರಲಿ, ನಷ್ಟ ಆಗಿದ್ದು ನನಗೆ ಸೆನೋರಿಟಾ. ನಾನು ನನ್ನ ಅಮ್ಮನನ್ನು ಕಳ್ಕೊಂಡೆ. ಇನ್ನು ತಪ್ಪುಗಳು ಸರಿಗಳು ಇವೆಲ್ಲ ನನಗೆ ಗೊತ್ತಿಲ್ಲ. ಅವನು ಹೇಳಿದ ಮಾತುಗಳಿಗೆ ಇನ್ನೇನು ಮಾತನಾಡಲು ನನಗೆ ಸಾಧ್ಯವಾಗಲಿಲ್ಲ. ನನ್ನ ಪಕ್ಕದಲ್ಲಿ ಸೇರಿ ಹಣೆ ಮೇಲೆ ಕೈ ಇಟ್ಕೊಂಡನು. ನಾನು ಪದೇ ಪದೇ ನೆನಪಿಸಿ ನೋವು ಕೊಡೋದಕ್ಕೆ ಕೇಳ್ತಾ ಇಲ್ಲ, ನೀನು ಈ ಭಾರವನ್ನು ಇಳಿಸ್ಕೊಳ್ಬೇಕು ಅಂತ ಕೇಳ್ತಿದ್ದೀನಿ. ಅವನ ಎದೆಯ ಮೇಲೆ ತಲೆ ಇಟ್ಕೊಂಡು ಹೇಳಿದೆ. ನಿನ್ನ ಜೊತೆ ನಾನು ತುಂಬಾ ಖುಷಿಯಾಗಿದ್ದೇನೆ, ಇರ್ತೇನೆ. ಸದ್ಯಕ್ಕಂತೂ ನನಗೆ ಯಾವುದೇ ಆಲೋಚನೆಗಳಿಲ್ಲ. ನನ್ನ ಕುತ್ತಿಗೆವರೆಗೂ ಇರುವ ಹೊದಿಕೆಯನ್ನು ಕೆಳಗೆ ಇಳಿಯುತ್ತಿದ್ದಾಗ ಅವನ ಕೈ ಮೇಲೆ ಒಂದೇಟು ಹಾಕಿದೆ.
ನಾನು ಮಾತನಾಡ್ತಿದ್ದೀನಲ್ಲ, ನೀನು ನಿನ್ನ ಕೆಲಸ ಮಾಡ್ತೀಯಾ? ನನ್ನನ್ನು ಇನ್ನಷ್ಟು ಹತ್ತಿರಕ್ಕೆ ಬಿಗಿಯಾಗಿ ಎಳ್ಕೊಂಡ. ಚೆನ್ನಾಗಿ ಮಲಗು ಅಂತ ಹೇಳ್ತಿದ್ರು ನಾನು ಕೇಳಲಿಲ್ಲ. ನಿಜವಾಗಿಯೂ ಅವನು ಈ ರಾತ್ರಿ ಮಲಗ್ತಾನಾ? ಖಂಡಿತ ಅದೇ ವಿಷಯಗಳ ಬಗ್ಗೆ ಯೋಚಿಸ್ತಾ ಇರ್ತಾನೆ. ಎಷ್ಟು ಸಾರಿ ನೋಡಿಲ್ಲ ನಾನು. ನೀನು ನನ್ನ ಜೊತೆ ಎಲ್ಲ ವಿಷಯಗಳನ್ನ ಸ್ಪಷ್ಟವಾಗಿ ಹೇಳೋವರೆಗೂ ನಾನು ಮಲಗಲ್ಲ. ಅವನ ಅಪ್ಪುಗೆಯಿಂದ ಬಿಡಿಸ್ಕೊಂಡು ಡ್ರೆಸ್ ತೆಗೆದುಕೊಂಡು ಬಾತ್ರೂಮ್ಗೆ ಹೊರಟು ಹೋದ್ಲು. ನಾನು ಹೊರಗೆ ಬರೋಷ್ಟರಲ್ಲಿ ಅವನು ಬೋರ್ಲಾಗಿ ಬಿದ್ದು ಕಣ್ಣು ಮುಚ್ಕೊಂಡು ಕಾಣಿಸ್ದ. ಮುಂದಕ್ಕೆ ಬಾಗು ನೋಡಿದೆ. ಅವನ ಕಣ್ರೆಪ್ಪೆಗಳು ಕದಲ್ತಿದ್ವು. ನನಗುತ್ತರ ಹೇಳೋವರೆಗೂ ನಾನು ಮಲಗಲ್ಲ ಅಂದರೆ ನಿನ್ನನ್ನು ಮಲಗೋದಕ್ಕೆ ಬಿಡೋದಿಲ್ಲ ಮಿಸ್ಟರ್ ರಾವಣ್. ದೀಪಗಳನ್ನು ಹಾಕುತ್ತಾ ಸಂಗೀತ ಹಾಕಿದೆ. ನನ್ನ ಕಡೆ ತಲೆ ತಿರುಗಿಸಿ ಕಣ್ಣುಗಳನ್ನು ಸಣ್ಣದಾಗಿ ಮಾಡಿ ನೋಡ್ದ. ಈ ಒಂದೇ ರಾತ್ರಿ ಅವನ ಭಾರ ದೂರಾದರೆ ಪ್ರತಿ ರಾತ್ರಿ ನಿಶ್ಚಿಂತೆಯಿಂದ ಮಲಗ್ತಾನೆ. ಹೇ ಮೆಂಟಲ್, ನಿನಗೆ ಹೊಸ್ದಾಗಿ ಗೊತ್ತಿಲ್ಲದೇನೂ ಇಲ್ಲ. ಹೇಳಿದ್ನಲ್ಲ, ಯಾರೇನೇ ಮಾಡಿದರೂ ನಷ್ಟ ಆಗಿದ್ದು ನನಗೆ. ನಾನು ಹೇಳಲು ಏನೂ ಇಲ್ಲ. ಲೈಟ್ ಆಫ್ ಮಾಡು. ಕಿರಿಕಿರಿ ಮಾಡಿಕೊಂಡ. ನಾನು ನಿಧಾನವಾಗಿ ಅವನ ಬಳಿಗೆ ಹೋಗಿ ಹಾಸಿಗೆಯ ಮೇಲೆ ಮೊಣಕಾಲುಗಳ ಮೇಲೆ ಕುಳಿತು, ನಿಜವಾಗಿಯೂ ನೀನು ಹೇಳ್ತಿರುವಂತೆ ನನಗೆ ಗೊತ್ತಿಲ್ಲದ್ದು ಏನೂ ಇಲ್ವಾ ಅಂತ ಪ್ರಶ್ನಿಸಿದೆ. ಊಹು ಇಲ್ಲ. ನನ್ನ ತೊಡೆ ಮೇಲೆ ತಲೆ ಇಟ್ಕೊಂಡ. ನನ್ನ ಸೊಂಟ ಸುತ್ತ ಕೈಗಳನ್ನ ಬಿಗಿದ್ಕೊಂಡ. ಸರಿ, ನೀನು ಹೇಳಿದ್ದನ್ನು ನಾನು ನಂಬ್ತೀನಿ. ಯಾವತ್ತಾದರೂ ನೀನು ಈ ವಿಷಯಗಳ ಬಗ್ಗೆ ಯೋಚಿಸಿದ್ರು, ನೋವು ಪಟ್ಟರು ನಾನು ನಮ್ಮ ಡ್ಯಾಡಿ ಹತ್ರ ಹೋಗ್ಬಿಡ್ತೀನಿ, ಹುಷಾರ್ ಅಂತ ಬೆದರಿಸಿದಾಗ ನನ್ನ ಸೊಂಟದ ಮೇಲೆ ಗಟ್ಟಿಯಾಗಿ ಚಿವುಟ್ದ ಆ ರಾಕ್ಷಸ. ಹಠಾತ್ತಾಗಿ ಪಕ್ಕಕ್ಕೆ ಸರಿಯಲು ನೋಡಿದೆ. ಆದರೆ ಅವನು ಬಿಡಲಿಲ್ಲ. ಅವನ ಭುಜದ ಮೇಲೆ ಕೋಪದಿಂದ ಎರಡು ಗಟ್ಟಿಯಾದ ಏಟುಗಳನ್ನ ಹಾಕಿದೆ. ಈ ಸಾರಿ ಹೋದೆ ಅಂದರೆ ಮತ್ತೆ ಬರಲ್ಲ. ತಲೆ ಎತ್ತಿ ನನ್ನ ಕಡೆ ನೋಡ್ತಾ ಗಂಭೀರವಾಗಿ ಹೇಳಿದನು. ಇದೇನು ವಿಚಿತ್ರ, ನಮ್ಮ ಡ್ಯಾಡಿ ಹತ್ರ ನಾನು ಹೋಗಬಾರ್ದೆ? ಈ ವಿಷಯ ಮದುವೆಯಾಗುವಾಗ ಯಾಕೆ ಹೇಳಲಿಲ್ಲ? ಅಯ್ಯೋ ಅಯ್ಯೋ, ನಮ್ಮ ತವರು ಮನೆಗೂ ಹೋಗೋದಕ್ಕೆ ಬಿಡ್ತಿಲ್ಲ ಅಂತ ಎದೆ ಬಡಿದ್ಕೊಂಡೆ. ಹೇ ನಾಟಕದ ರಾಣಿ, ಗೌರವದಿಂದ ನಾಟಕಗಳನ್ನ ನಿಲ್ಲಿಸ್ತೀಯಾ ಅಥವಾ ಇಲ್ವಾ? ನನ್ನನ್ನು ಹಿಂದಕ್ಕೆ ಬೀಳಿಸ್ತಾ ಅಂದ. ಸಣ್ಣ ಸಂಗೀತ ಕೇಳಿಸ್ತಿತ್ತು. ಬಂದೆ ಬಂದೆ ನೀನು ಬಂದೆ, ಸಣ್ಣ ಮಾತು ಒಂದು ಸಣ್ಣ ಮಾತು ಅಂತ ಗುಣುಗುಸ್ತಿದ್ದ ನನ್ನ ಬಾಯಿಯ ಮೇಲೆ ತನ್ನ ಅಂಗೈಯನ್ನು ಇಟ್ಟುಬಿಟ್ಟ. ನಗ್ತಾ ಅವನ ಕಡೆ ನೋಡಿದೆ. ಹಾಡುಗಳನ್ನ ನಿಲ್ಲಿಸಿ ದೀಪ ಆಫ್ ಮಾಡ್ದ. ಅವನು ನಿದ್ರೆ ಮಾಡ್ತಿದ್ದಾನೆ. ಅವನ ಹಣೆ ಮೇಲೆ ನಿಧಾನವಾಗಿ ಮುತ್ತಿಟ್ಟು ಅವನ ತಲೆಯನ್ನು ಹೃದಯಕ್ಕೆ ಎಳ್ಕೊಂಡು ಕಣ್ಣು ಮುಚ್ಚಿಕೊಂಡೆ.
ಮರುದಿನ ನಂದಿನಿಯವರು ಹೊರಟು ಹೋಗ್ತಿದ್ದಾರೆ ಅನ್ನೋ ವಿಷಯ ನೆನಪಿಗೆ ಬಂತು. ಆದರೆ ನಾನೇನು ಮಾಡೋದಕ್ಕೆ ಸಾಧ್ಯ ಆಗದೆ ಸುಮ್ಮನಾದೆ. ಆ ವಿಷಯವನ್ನು ಬಿಟ್ಬಿಡೋಣ ಅಂದ್ಕೊಂಡೆ, ಆದರೆ ನನ್ನಿಂದ ಆಗಲಿಲ್ಲ. ಆ ದಿನ ನಮ್ಮ ರಾವಣ ವಾರಾಂತ್ಯದ ಕಾರಣ ಕಚೇರಿಗೆ ಹೋಗಿರಲಿಲ್ಲ. ಏನೋ ಸ್ವಲ್ಪ ಕೆಲಸ ನೋಡ್ಕೊಂಡು ತೋಟದಲ್ಲಿ ಫೋನ್ ಮಾತಾಡ್ತಿದ್ದ. ಆಗಷ್ಟೇ ಎದ್ದು ನಾನು ನಿದ್ರೆಯ ಮುಖದೊಂದಿಗೆ ಅವನ ಬಳಿ ಬಂದೆ. ಅವನ ಸೊಂಟ ಸುತ್ತ ಕೈಗಳನ್ನ ಹಾಕಿ ಅವನ ಭುಜದ ಬಳಿ ಮುಖ ಬಚ್ಚಿಟ್ಕೊಂಡೆ. ನನ್ನ ತಲೆ ಮೇಲೆ ಮುತ್ತಿಟ್ಕೊಂಡು ತನ್ನ ಫೋನ್ನಲ್ಲೇ ಇದ್ದ. ಸ್ವಲ್ಪ ಹೊತ್ತಿಗೆ ಬಿಟ್ಟು ಇಲ್ಲಿಂದ ಅಲ್ಲಿಗೆ ಓಡಾಡಲು ಶುರು ಮಾಡಿದೆ. ರಾತ್ರಿ ಕೈ ತುಂಬ ನೋವಿತ್ತು. ಅದನ್ನು ನಿಧಾನವಾಗಿ ಇಲ್ಲಿಂದ ಅಲ್ಲಿಗೆ ಕದಲಿಸ್ತಿದ್ದೆ. ಸಂಪೂರ್ಣವಾಗಿ ಸರಿ ಹೋದರೆ ಮೊದಲು ಮನೆಯಿಂದ ಹೊರಗೆ ಬೀಳಬೇಕು. ಹೊರಗಿನ ಪ್ರಪಂಚವನ್ನು ಬಲ್ಲ ನಾನು ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಂಡು ಇರೋದಕ್ಕೆ ಆಗ್ತಾ ಇಲ್ಲ. ಅವನು ಕರೆ ಕಟ್ ಮಾಡಿ ನನ್ನ ಕಡೆ ಬಂದ. ಹೋಗಿ ಕಾಫಿ ತಗೊಂಡು ಬಾ ನನಗೆ ಆಜ್ಞೆ ಮಾಡ್ದ. ನನಗೂ ಒಂದು ಕಪ್ ದಯವಿಟ್ಟು ಮುದ್ದಾಗಿ ಮುಖ ಮಾಡಿಬೇಡ್ಕೊಂಡೆ. ನನ್ನ ಕಡೆ ಗಂಭೀರವಾಗಿ ನೋಡ್ದ. ಈ ಒಂದಿನ ಅಷ್ಟೇ ನಿಟ್ಟುಸಿರು ಬಿಡ್ತಾ ಹೊರಟು ಹೋದ. ಅವನನ್ನು ತುಂಬ ಕಾಡುವುದು, ಏನಾದರೂ ಮಾಡಿಸೋದು ನನಗೆ ತುಂಬ ತುಂಬ ಇಷ್ಟ. ಅವನು ಅಸಮಾಧಾನಗೊಂಡರೂ ನನಗೆ ಇಷ್ಟ. ನಿಧಾನವಾಗಿ ಸೂರ್ಯನ ಕಿರಣಗಳು ಮರದ ಎಲೆಗಳನ್ನ ಸೀಳ್ಕೊಂಡು ನನ್ನ ಮೇಲೆ ಬರ್ತಿದ್ವು. ಹಾಗೆ ಕಣ್ಮುಚ್ಕೊಂಡು ಆ ಬೆಳಕನ್ನು ಆಸ್ವಾದಿಸ್ತಿದ್ದೆ. ಅವನು ಬಿಸಿ ಬಿಸಿಯಾದ ಕಾಫಿ ಕಪ್ಗಳನ್ನ ತಂದ. ವಾರಾಂತ್ಯಗಳಲ್ಲಿ ಅಗತ್ಯ ಅಡುಗೆ ಮಾಡ್ತಿದ್ದರಿಂದ ಕೆಲಸದ ಹಾಗೆ ಬಂದು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾಳೆ ಈಚೆಗೆ. ನಾನು ಅಡುಗೆ ಮಾಡೋಣ ಅಂದ್ಕೊಂಡೆ, ನನ್ನ ಕೈಯಿಂದಾಗಲಿಲ್ಲ. ತುಂಬ ಮಾತುಗಳು ನಮ್ಮ ನಡುವೆ ಇರ್ತಿರ್ಲಿಲ್ಲ. ನಿಜ ಹೇಳಬೇಕಂದ್ರೆ ನಾನು ಮಾತನಾಡ್ತಿದ್ರೆ ಅವನು ಕೇಳ್ತಿದ್ದ. ಅವನು ತಿಂಡಿ ಸಿದ್ಧಪಡಿಸ್ತಿದ್ರೆ ಪಕ್ಕದಲ್ಲೇ ಕುಳಿತು ಹರಟೆ ಹೊಡೆದೆ. ಇಬ್ಬರು ಫ್ರೆಶ್ ಆಗಿ ತಿಂಡಿ ತಿಂದು TV ಹಾಕ್ಕೊಂಡು ಕುಳಿತವು. ನಾನೇನು ಒಳ್ಳೆ ರೊಮ್ಯಾಂಟಿಕ್ ಸಿನಿಮಾಗಳನ್ನ ನೋಡಬೇಕು ಅಂತ, ಅವನೇನೋ ಆ್ಯಕ್ಷನ್ ಸಿನಿಮಾಗಳನ್ನ ಹಾಕ್ತಿದ್ದ. ಇಬ್ಬರು ಜಗಳವಾಡಿದ್ವು. ಕೊನೆಗೆ ನನ್ನೊಂದಿಗೆ ಆಗದೆ ರಿಮೋಟ್ ನನಗೆ ಕೊಟ್ಟು ಸೋಫಾದಲ್ಲಿ ಒರಗ್ದ. ಅವನ ಕಡೆ ನೋಡಿದೆ, ಕಣ್ಣು ಮುಚ್ಕೊಂಡು ಮಲಗ್ದ. ಅವನು ಮಲಗಿಲ್ಲ ಅಂತ ನನಗೆ ಗೊತ್ತು. ನಿಧಾನವಾಗಿ ಅವನ ಕಿವಿಯ ಬಳಿ ಬಾಗಿ ಏನು ಮಾಡ್ತಿದ್ಯಾ ಅಂತ ಕೇಳಿದೆ. ಬಾಯಿ ಮುಚ್ಕೊಂಡು ನಿನ್ನ ಸಿನಿಮಾ ನೀನು ನೋಡು ಸಿಡುಕಿ ಆ ಕಡೆ ಮುಖ ತಿರುಗಿಸ್ಕೊಂಡ. ಗಂಡನ ಪಕ್ಕದಲ್ಲಿಟ್ಕೊಂಡು ಸಿನಿಮಾ ಹೇಗೆ ನೋಡಲಿ ಹೇಳು ಎಂದು ಅವನ ಕುತ್ತಿಗೆ ಮೇಲೆ ಮುತ್ತಿಟ್ಟೆ. ಹುಚ್ಚುಚ್ಚಾಗಿ ನಾಟಕ ಮಾಡಿದ್ರೆ ಕೂಕ್ಕೊಂಡ್ರೂ ಬಿಡಲ್ಲ ಮತ್ತೊಮ್ಮೆ ಎಚ್ಚರಿಕೆ ಕೊಟ್ಟ. ಅರೆ, ಈಗ ನಾನೇನು ಮಾಡಿದೆ? ನನ್ನ ಗಂಡನಿಗೆ ಮುತ್ತಿಡೋದು ಕೂಡ ತಪ್ಪಾ ಅಂತ ಮೂತಿ ತಿರುಗಿಸ್ಕೊಂಡೆ. ನೀನು ಮುತ್ತಿರ್ತಿಲ್ಲ ರಾಕ್ಷಸಿ, ನನ್ನ ಸಹನೆಯನ್ನು ಪರೀಕ್ಷಿಸ್ತಿದ್ಯಾ ಅಂತ ಬೇಸರದಿಂದ ಅಂದ. ಅದೆಲ್ಲ ನನಗೆ ಗೊತ್ತಿಲ್ಲ ಅಂತ ಮೂತಿ ತಿರುಗಿಸ್ದೆ.
ಅವನು ನನ್ನ ಕಡೆ ತಿರುಗಿ ನಿನ್ನ ಗೋಳೇನು ಅಂತ ಕಿರಿಕಿರಿ ಮಾಡಿಕೊಂಡ. ತುಂಬ ಒಳ್ಳೆಯದು, ಚೆನ್ನಾಗಿ ಅರ್ಥ ಮಾಡ್ಕೊಳ್ತಿದ್ಯಾ ನೀನು. ಹಲ್ಲುಗಳನ್ನ ತೋರಿಸಿ ನಕ್ದೆ. ಕಣ್ಣುಗಳನ್ನ ಸಣ್ಣದಾಗಿ ಮಾಡಿ ನೋಡ್ದ. ಹಾಗೆ ನೋಡಬೇಡ ಬಾಬು, ಇದನ್ನು ಹೇಳು, ಡೇವಿಡ್ ಕತೆ ಏನಂತೀಯಾ ಅಂತ ಕೇಳಿದೆ ನಾನು. ಈಗ ಅವನ ಬಗ್ಗೆ ಯಾಕೆ? ಎಷ್ಟು ಕಿರಿಕಿರಿ ಪಡಬೇಕು ಅಷ್ಟು ಕಿರಿಕಿರಿ ಪಟ್ಟ. ಸುಮ್ಮನೆ ಇವತ್ತಿಗೆ ಅವರು ಫ್ಲೈಟ್ ಏರಿ ಹೋಗಿರ್ತಾನೆ. ನಿಜವಾಗಿಯೂ ನಂದಿನಿಯವರು ಹೇಗೆ ಬಂದರು, ಡೇವಿಡ್ ನನ್ನನ್ನು ಯಾಕೆ ಕರ್ಕೊಂಡು ಹೋದ ಅಂತ ಹೇಳು. ಆಗಲೇ ಹೇಳಿದ್ನಲ್ಲ, ನನ್ನನ್ನು ಕಾಡಿ ಸಾಯಿಸಬೇಡ. ಸ್ಪಷ್ಟತೆ ಇಲ್ಲಮ್ಮ. ಸ್ಪಷ್ಟತೆ ಅಂದೆ. ನನ್ನ ಕೆಲಸ ಇದೆ ಅಂತ ಆಫೀಸ್ಗೆ ಹೋಗ್ಬಿಡ್ತಿದ್ದೀನಿ. ಅವನ ಮಾತಿಗೆ ಕೋಪದಿಂದ ನೋಡಿದೆ. ತಕ್ಷಣವೇ ಅಳು ಮುಖ ಮಾಡಿಕೊಂಡು, ನಾನು ನಿನ್ನನ್ನು ಕಾಡಿಸ್ತಿದ್ದೀನಲ್ವಾ, ಅದಕ್ಕೆ ನನ್ನ ಮಾತು ಕೇಳದೆ ಹೊರಟು ಹೋಗ್ತಿದ್ಯಾ? ನಾನು ಮಾತನಾಡಿದ್ರೆ ನಿಂಗೆ ಕಿರಿಕಿರಿ ಆಗ್ತಿದೆ. ಮೂಗೊರೆಸ್ಕೊಳ್ತಿದ್ದಾಗ ಅದಕ್ಕೆ ನೀನು ನನಗೆ ಇಷ್ಟ ಸೆನೋರಿಟಾ, ನಿನ್ನ ಬಗ್ಗೆ ನೀನು ಚೆನ್ನಾಗಿ ಒಪ್ಕೊಳ್ತೀಯ. ನನ್ನ ಮಾತುಗಳನ್ನೇ ನನಗೆ ತಿರುಗಿಸಿ ಹೇಳಿ ಇನ್ನಷ್ಟು ಕೋಪ ಹೆಚ್ಚಿಸ್ಬಿಟ್ಟ. ಕತೆ ಮುಂದುವರಿಯುತ್ತೆ. Thank you so much for watching.